Hi friends, welcome to techsanthu Kannada YouTube channel. ಈ ವಿಡಿಯೋದ ಮುಖಾಂತರ SSC GD exam date ಯಾವಾಗ, ಎಕ್ಸಾಮ್ ಸೆಂಟ್ರ್ ಎಲ್ಲಿ ಮತ್ತು ಹಾಲ್ ಟಿಕೆಟ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋಣ ಅಂತ ನೋಡೋಣ ಬನ್ನಿ. ತುಂಬ ಜನಕ್ಕೆ ಈ ರೀತಿ ಮೆಸೇಜ್ ಬಂದಿದೆ, 2/6/2025 ಅಂತ ಬಂದಿದೆ. ಬಟ್ ಕನ್ಫ್ಯೂಸ್ ಆಗಬೇಡಿ. ಮೊದಲಿಗೆ ತಿಂಗಳು ಬಂದಿದೆ, ಆಮೇಲೆ ಡೇಟು, ಆಮೇಲೆ ಇಸ್ವಿ ಬಂದಿದೆ ಮತ್ತು ಎಕ್ಸಾಮ್ ಸೆಂಟ್ರ್ ಎಲ್ಲಿ ಅನ್ನೋದನ್ನು ಬಂದಿದೆ. ಸೊ ಈ ವಿಡಿಯೋದ ಮುಖಾಂತರ ಪೂರ್ತಿಯಾಗಿ ಡೀಟೇಲಾಗಿ ಹೇಳ್ತೀನಿ ಬನ್ನಿ, ಯಾವ ರೀತಿ ಎಕ್ಸಾಮ್ ಸೆಂಟ್ರು ಡೇಟೆಲ್ಲ ನೋಡೋದು ಅಂತ. ಮೊದಲಿಗೆ SSC login ಅಂತ ವೆಬ್ ಬ್ರೌಸರಲ್ಲಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಲಾಗಿನ್ ಟು your account ಅನ್ನೋದನ್ನು ಕ್ಲಿಕ್ ಮಾಡಿ. ಈ ಥರ ಇಂಟರ್ಫೇಸ್ ಓಪನ್ ಆದಮೇಲೆ ನಿಮ್ಮ SSC register ನಂಬರ್ನ ಎಂಟ್ರಿ ಮಾಡಿ. ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿದ ಮೇಲೆ ಪಾಸ್ವರ್ಡ್ನ ಎಂಟ್ರಿ ಮಾಡಿ, ಕ್ಯಾಪ್ಚನ ಎಂಟ್ರಿ ಮಾಡಿ, ಲಾಗಿನ್ ಮಾಡಿ. ಲಾಗಿನ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಡ್ಮಿಷನ್ ಸರ್ಟಿಫಿಕೇಟ್ ಅನ್ನೋದು ಇದೆಯಲ್ಲ, ಅದರ ಕೆಳಗಡೆನೆ ಗ್ರೀನ್ ಕಲರ್ ಇದರಲ್ಲಿದೆ ನೋಡಿ, GTCTGD 2025 paper 1 admission certificate ಅಂತ. ಅದ್ರ ಮೇಲ್ಗಡೆ ಅಡ್ಮಿಷನ್ ಟಿಕೆಟ್ ಇದೆ, ಸರ್ಟಿಫಿಕೇಟ್. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕಾನ್ಸ್ಟೇಬಲ್ GD ಆ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಂತರ ಎಕ್ಸಾಮಿನೇಷನ್ ಇಯರ್ 2025ನ ಸೆಲೆಕ್ಟ್ ಮಾಡಿ. ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಎಕ್ಸಾಮ್ ಡೇಟು ಮತ್ತು ಶಿಫ್ಟ್, ಇದರಲ್ಲಿ 10/2/2025 ಇದೆ, ಶಿಫ್ಟ್ 3 ಇದೆ, 3 PM exam time. So ನಿಮಗೆ ಡೇಟು, ಶಿಫ್ಟು ಮತ್ತು ಟೈಮು ಬರುತ್ತೆ. ಮತ್ತು ಅಡ್ಮಿಷನ್ ಸರ್ಟಿಫಿಕೇಟು ಮತ್ತು ಹಾಲ್ ಟಿಕೆಟು ಯಾವಾಗ ಸಿಗುತ್ತೆ ಅಂತ ಈ ನೋಟಲ್ಲಿ ಹಾಕಿದ್ದಾರೆ. 10 ಡೇಸ್ ಬಿಫೋರು ನಿಮ್ಮ ಎಕ್ಸಾಮ್ ಡೇಟು ಮತ್ತು ಸಿಟಿನ ತಿಳ್ಕೊಬೋದು. ಮತ್ತು 4 days before exam, 4 days before ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೋದು. ಸೊ ಅದೇ ರೀತಿ ಇಲ್ಲಿ ಊರು ಯಾವುದು ಅಂತ ಕೊಟ್ಟಿಲ್ಲ, ಯಾವುದು ಎಕ್ಸಾಮ್ ಸೆಂಟ್ರು ಊರು ಯಾವುದು ಅಂತ ಕೊಟ್ಟಿಲ್ಲ. ನಾನು ಇನ್ನೊಂದು ಐಡಿನ ಲಾಗಿನ್ ಮಾಡಿ ತೋರಿಸ್ತೀನಿ, ಅದರಲ್ಲಿ ಪ್ಲೇಸ್ ಯಾವುದು ಅಂತಲೂ ತೋರಿಸುತ್ತೆ. ನೋಡೋಣ ಬನ್ನಿ.
ಯೂಸರ್ ID, ಪಾಸ್ವರ್ಡ್ನ ಎಂಟ್ರಿ ಮಾಡಿ ಲಾಗಿನ್ ಆಗಿ. ಕೆಲವರಿಗೆ ಡೇಟು 6ಗಿದೆ, ಕೆಲವರಿಗೆ 10 ಇದೆ, 10ಗಿದೆ. ಸೊ ನಾನು 30th ಡೇಟಲ್ಲಿ ವಿಡಿಯೋ ಮಾಡ್ತಿರೋದ್ರಿಂದ ಸೊ 10th ಇರೋರಿಗೆ ಎಕ್ಸಾಮ್ ಸಿಟಿನ ಅನೌನ್ಸ್ ಮಾಡಿರಲ್ಲ. ಈಗ 6th ಇರೋರಿಗೆ ಎಕ್ಸಾಮ್ ಸಿಟಿನ ಅನೌನ್ಸ್ ಮಾಡಿರ್ತಾರೆ. ಸೊ ಈ ಅಕೌಂಟಲ್ಲಿ ಓಪನ್ ಮಾಡಿದ ನಂತರ ಸೇಮ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಡ್ಮಿಷನ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಗ್ರೀನ್ ಕಲರ್ ಇರೋದು ಎಕ್ಸಾಮ್ ಸಿಟಿ ತಿಳ್ಕೊಳ್ಳೋಣ ಬನ್ನಿ. ಸೇಮ್ ಕಾನ್ಸ್ಟೇಬಲ್ GDನ ಸೆಲೆಕ್ಟ್ ಮಾಡಿ. 2025 ಸೆಲೆಕ್ಟ್ ಮಾಡಿ ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಸೊ ಮೊದಲನೇ ಅಕೌಂಟ್ ಓಪನ್ ಮಾಡಿದಾಗ ಅದರಲ್ಲಿ ಸಿಟಿನ ಅನೌನ್ಸ್ ಮಾಡಿರಲ್ಲ, ಯಾಕಂದರೆ ಅವ್ರದ್ದು ಡೇಟ್ ಬಂದು 10th ಇರೋದ್ರಿಂದ ಅದು ಸಿಟಿ ಅನೌನ್ಸ್ ಮಾಡಿರಲ್ಲ. ಸೊ ಇವ್ರದ್ದು 6 ಡೇಟಲ್ಲಿ ಎಕ್ಸಾಮ್ ಇರೋದ್ರಿಂದ ಡೇಟು, ಶಿಫ್ಟು ಮತ್ತು ಟೈಮು ಮತ್ತು ಸಿಟಿ ಯಾವುದು ಅಂತ ಅನೌನ್ಸ್ ಮಾಡಿರ್ತಾರೆ. ನೋಡ್ಬೋದು ಇವಾಗ ಮೈಸೂರಲ್ಲಿ ಇವ್ರದ್ದು ಎಕ್ಸಾಮ್ ಇದೆ. ಸೊ ಸೇಮ್ ಇವ್ರದ್ದು ನೋಟ್ ಏನಂದರೆ ಅಡ್ಮಿಷನ್ ಟಿಕೆಟ್ ಯಾವಾಗ ಸಿಗುತ್ತೆ ಅನ್ನೋದನ್ನು ಇದರಲ್ಲಿ ನೋಡ್ಬೋದು. Thank you friends, video ನೋಡಿದ್ದಕ್ಕಾಗಿ ಧನ್ಯವಾದ. ಶುಭ ದಿನ.